ದಶರಥ್ ಎಸ್ ದುಮ್ಮನ್ಸೂರ್. ಮೊಟ್ಟ ಮೊದಲನೇದಾಗಿ ನನ್ನ ಕುಲ ಬಾಂಧವರಲ್ಲಿ ನಾನು ಎಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕಪ್ಪ ಅಂತಂದ್ರೆ, ನಲವತ್ತೆರಡು ವರ್ಷದ ಸೊಸೈಟಿ ನಮ್ಮದು ಆದಿಜಾಂಬವ ಕಲ್ಯಾಣ ಸಂಘ ಅಂಥೇಳಿ. ನಲವತ್ತೆರಡು ವರ್ಷದ ಸೊಸೈಟಿ ಇದ್ದರೂ ಇವತ್ತಿನವರೆಗೂ ಎಲೆಕ್ಷನ್ ಆಗಿರಲಿಲ್ಲ. ಇದು ಮೊದಲನೇ ಸಾರಿ ಎಲೆಕ್ಷನ್ ಆಗ್ತಾ ಇರೋದು. ಮೊದಲನೇ ಸಾರಿ ಎಲೆಕ್ಷನ್ ಆಗ್ತಾ ಇರೋದು. ಒಂದು ನೂರ ಹದಿನಾಲ್ಕು ಜನ ಮೆಂಬರ್ಸು. ಆ ಎಲ್ಲ ಮೆಂಬರಿಗೂ ಧನ್ಯವಾದಗಳು. ಯಾಕಂದ್ರೆ ವಿತೌಟ್ ಎನಿ ಯಾವುದೇ ಒಂದು ಆ- ಅಡ್ಡಿ ಆತಂಕ ಇರಲಾರ್ದೆ ನೈಂಟಿ ಏಯ್ಟ್ ಪರ್ಸೆಂಟ್ ವೋಟ್ ಆಗಿದೆ ಒಂದು ಗಂಟೆಗೆ ಆಲ್ರೆಡಿ. ಇನ್ನು ಮೂರು ತಾಸು ಟೈಮ್ ಇದೆ. ಸೊ ಅಂದರೂ ನಾವೆಲ್ಲ ಪ್ಯಾನಲ್ಸ್ ಮೂರಿದೆ, ಪ್ಯಾನಲ್ ಮೂರು ಪ್ಯಾನಲ್ಸ್ ಇದ್ರೂ ಕೂಡ ಎಲ್ಲರೂ ಗ್ಯಾದರ್ ಆಗಿ ಏನು ಒಮ್ಮತ ತೋರಿಸಿ ಎಲೆಕ್ಷನ್ ಮಾಡಿದಾರಲ್ಲ, ಅದು is A ಎಲ್ರಿಗೂ ಒಂದು ಗ್ರೇಟ್ ಮೆಸೇಜ್ ಅಂತ ಹೇಳ್ತಾ ಇದ್ದೀನಿ. ಅಗೇನ್ ಸೋಲು ಗೆಲುವು ಇದ್ದೇ ಇರುತ್ತೆ. ಯಾರು ಗೆದ್ದಿದ್ದಾರೆ, ಯಾರು ಸೋಲ್ತಾರೆ, ಅದು ಸೆಕೆಂಡ್ರಿ ಥಿಂಗ್ಸ್. ಆದ್ರೆ ಬಟ್ ಒಮ್ಮತ ತೋರಿಸಿ ಏನು ಎಲೆಕ್ಷನ್ ಆಗಿದೆಯಲ್ಲ, ಇದು ಒನ್ಸ್ ಅಗೇನ್ ನಾನು ನಾನು ವೈಯಕ್ತಿಕವಾಗಿ ಎಲ್ಲ ನನ್ನ ಕುಲ ಬಾಂಧವರಿಗೆ ಧನ್ಯವಾದ ಅರ್ಪಿಸ್ತೀನಿ.
ಎಷ್ಟು ಪ್ಯಾನಲ್ ನಿಂತಿದೆ ಸರ್ ಎಲೆಕ್ಷನ್ಗೆ ಈಗ ಸದ್ಯಕ್ಕೆ?
ಸರ್, ಮೂರು ಪ್ಯಾನಲ್ಸ್ ಇದೆ ಇಲ್ಲಿ.
ಹಾಂ.
ಒಂದು ಮೆಟ್ ಮೆಟ್ಟಿ ಅವ್ರದ್ದು ಆ್ಯಂಡ್ ಕಟ್ಟಿಮನಿ ಅಂಕಲ್ದು ಅಂತೇಳಿ ಒಂದು ಪ್ಯಾನಲು, ನಾಗೇಶ್ ಅವ್ರದ್ದು ಒಂದು ಪ್ಯಾನಲ್ ಇದೆ, ಮತ್ತು ನಮ್ಮ ಹನುಮಂತ್ ತುಮಕೂರು ಅವ್ರದ್ದು ಒಂದು ಪ್ಯಾನಲ್ ಇದೆ. ಮೂರು ಪ್ಯಾನಲ್ ಇದೆ ಸರ್. ಮೂರು ಪ್ಯಾನಲ್ ಇದ್ದಾರೆ. ಇದರಲ್ಲಿ ಮೂರು ಪ್ಯಾನಲಲ್ಲಿ ಆಡಳಿತದೊಳಗೆ ಪ್ರತಿ ಪ್ಯಾನಲಿಂದ ಐದೈದು ಜನ ಇದ್ದಾರೆ, ಹದಿನೈದು ಜನ ಅಲ್ಲಿದ್ದಾರೆ sir.
ಓಕೆ.
And E C member ಒಳಗೆ ಹತ್ತತ್ತು ಜನ ಅಂದರೆ ಮೂವತ್ತು ಜನ ಅಲ್ಲದಾರ. ಸೊ ಹಿಂಗಾಗಿ ಟೋಟಲಿ ಮೂವತ್ತು, ಒಂದು ಹದಿನೈದು, ನಲ್ವತ್ತೈದು ಜನ ಪಾರ್ಟಿಸಿಪೇಟ್ಸು. ಅದ್ರಾಗ ಐದು ಜನ ಒಬ್ರದ್ದು ಇ ಸಿ ಮೆಂಬರ್ ಕಮ್ಮಿ ಆಗಿ ನಲ್ವತ್ತು ಜನ ಪಾರ್ಟಿಸಿಪೇಟ್ಸ್ ಅದಾರ. ಸೊ ಒಂದೂರ ಹದಿನಾ ಹದಿಮೂರು ವೋಟ್ಸ್ ಇದೆ. ಸೊ ಆಲ್ಮೋಸ್ಟ್ ಆಲ್ ಎಲ್ಲರೂ ವೋಟಿಂಗ್ ಮಾಡಿದ್ದಾರೆ ಇನ್ನೂ ಒಂದು ಗಂಟೆ ಒಳಗೆ. So once again I thankful to everyone.
ಕಲ್ಯಾಣ ಸಂಘ ಸುಮಾರು ನಲವತ್ತೊಂದು ವರ್ಷದ ಸಂಸ್ಥೆ. ಇಲ್ಲಿವರೆಗೂ ನಾವು ವಿತೌಟ್ ಎನಿ ಡೆಮೋಕ್ರೆಟಿಕ್ ಎಲೆಕ್ಷನ್ ಇರಲಾರ್ದೆ ಕೈ ಎತ್ತಿ ಒಮ್ಮತ ಅಥವಾ ಸಮ್ಮತದಿಂದ ಪದಾಧಿಕಾರಿಗಳನ್ನು ಆರಿಸ್ತಾ ಇದ್ದೇವೆ. ಈ ರೀಸೆಂಟಾಗಿ ಎಲ್ಲ ಎಜುಕೇಟೆಡ್ ಯುವಕರು ಮತ್ತು ಹಾಗೂ ಅಧಿಕಾರಿಗಳು ಹೊಸ ಮೆಂಬರ್ಸ್ ಆಗಿದ್ದಾರೆ ಎರಡು ಸಾವಿರದ ಇಪ್ಪತ್ತೆರಡರಾಗ. ಅವರು ಮೊನ್ನೆ ರೀಸೆಂಟ್ ಜಿ ಬಿ ಇಪ್ಪತ್ತ್ಮೂರು ಅದು ಹದಿಮೂರು ಜುಲೈದಾಗ ನಾವು ಮೊದಲಿನ ಸಿಸ್ಟಮ್ದಾಗ ನಾವು ಪದಾಧಿಕಾರಿಗಳನ್ನು ಚುನಾವಣೆ ಮಾಡೋಣ ಅಂದಾಗ, ಇಲ್ಲ ಇಲ್ಲ, ನೀವು ಮೊದಲಿನ ಸಿಸ್ಟಮ್ ಬಿಟ್ಟುಬಿಡಿ, ಈಗ ನಾವೆಲ್ಲ ಹೊಸ ಜನ್ರೇಷನ್ ಬಂದೀವಿ, ನೀವು ಡೆಮೊಕ್ರೆಟಿಕ್ ಆಗಿ ಗುಪ್ತ ಮತದಾನ, ಸೀಕ್ರೆಟ್ ಬ್ಯಾಲೆಟ್ ಪೇಪರ್ನಿಂದ ಎಲೆಕ್ಷನ್ ಮಾಡಿರಿ ಅಂತ ಅವರು ಅವರ ಅವರ ಅಭಿಪ್ರಾಯ ತಿಳಿಸಿದ್ರು. ಆ ಅಭಿಪ್ರಾಯಕ್ಕೆ ನಾವು ಇದನ್ನು ಸಿಸ್ಟಮೆಟಿಕ್ ಆಗಿ ಡೆಮೊಕ್ರೆಟಿಕ್ ಲೈನ್ದಾಗ ಎಲೆಕ್ಷನ್ ಮಾಡಂತಾರೆ, ಇವ್ರು ಹೇಳೋ ಸಜೆಷನ್ ಕರೆಕ್ಟ್ ಅಂತ ಹೇಳೋದು. ಈ election as per calendar of events ಪ್ರಕಾರ ಒಬ್ಬ ಚುನಾವಣಾಧಿಕಾರಿಯನ್ನು ಒಮ್ಮತದಿಂದ ನಮ್ಮ ಆಡಳಿತ ಮಂಡಳಿ, ಹಿಂದಿನ ಆಡಳಿತ ಮಂಡಳಿ ಒಮ್ಮತದಿಂದ ಚುನಾವಣಾ ಅಧಿಕಾರಿಯನ್ನು ನೇಮಕ ಮಾಡಿ, entire system Cooperative Act nineteen sixty ಪ್ರಕಾರ ಈ ನಮ್ಮ ಸಂಘಕ್ಕೆ ಎಲೆಕ್ಷನ್ ಇವತ್ತು ನಡೀತಾ ಇದೆ. ಅದಕ್ಕಾಗಿ ಎಲ್ಲ ಚುನಾವಣಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿ ವರ್ಗ ಸುಮಾರು ಆರು ಜನ ಮತ್ತು police under police security systematic ಶಾಂತಿಯುತವಾಗಿ ಈ ನೈಂಟಿ ನಮ್ಮ ಹಂಡ್ರೆಡ್ ತರ್ಟೀನ್ ಮೆಂಬರ್ಸ್ ರೈಟ್ ನಾವು ಈಗ as of now members they have casted the vote, they have franchise their rights. Still some members are coming, we are expecting. ಭಾಳ ಸ್ಮೂತಾಗಿ ಎಲೆಕ್ಷನ್ ಆಗ್ತಾ ಇದೆ. ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಆ ಆ ಪ್ಯಾನಲ್ ಇರಲಿ, ಈ ಪ್ಯಾನಲ್ ಇರಲಿ, ಮಟ್ಟಿಯವರ ಪ್ಯಾನಲ್ ಇರಲಿ, ಯಾವುದೇ ಪ್ಯಾನಲ್ ಇರಲಿ, ನಾಗೇಶನ್ ಪ್ಯಾನಲ್ ಇರಲಿ, ಹನುಮಂತಪುರ ಇರಲಿ, ನಾ ಎಮ್ ಟಿ ಕಟ್ ಮಟ್ಟಿ ಆ್ಯಂಡ್ ಎಮ್ ಟಿ ಕಟ್ಟಿಯವರು ಯಾರದೇ ಪ್ಯಾನಲ್, ಎಲ್ಲ ಮೆಂಬರ್ಸು ಸುಲಲಿತವಾಗಿ ಎಲ್ಲ ಹಿರಿಯ ಸದಸ್ಯರಿಗೂ ಮತ್ತು ಯಂಗ್ ಯಂಗ್ ಸದಸ್ಯರಿಗೂ ಸರಿಯಾಗಿ ಸ್ಪಂದನೆ ಮಾಡಿದ್ದಾರೆ.
ಆದಿಜಾಂಬವ ಕಲ್ಯಾಣ ಸಂಘ ಇಂದಿನ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನೆಕ್ಸ್ಟ್ ಮೂರನೇ ವರ್ಷದ ಅವಧಿಯಾಗಿ ಇಂದಿನ ದಿವಸ ನಮ್ಮ ಎಲ್ಲ ಬಾಂಧವರ, ನಮ್ಮ ಸಮಾಜ ನನ್ನಂಗದ ವತಿಯಿಂದ ಮಾಡ್ತಕ್ಕಂಥ ಈ ಸಂಘ ಹತ್ತೊಂಬತ್ತು ನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಸ್ಥಾಪನೆ ಆದಂಥ ಈ ಸಂಘ. ಈ ಸಂಘದಲ್ಲಿ ಸಕ್ರಿಯವಾಗಿ ಇಲ್ಲಿವರೆಗೆ ಈ ಥರ ಒಂದು ಚುನಾವಣೆಯನ್ನು ನಾವು ನೋಡಿರಲಿಲ್ಲ. ಈಗ ಸದ್ಯ ನಾವು ಎರಡು ಸಾವಿರ ಇಪ್ಪತ್ತೈದು ನಂತರದಲ್ಲಿ ಮುಂದಿನ ಮೂ ಅವಧಿಯನ್ನು ನಾವು ಚುನಾವಣೆ ಮಾಡಬೇಕಾಗಿ ಪ್ರಸಂಗ ಬಂದಿದೆ. ನಾವು ವೋಟ್ ಮುಖಾಂತರ ನಾವು ಚುನಾವಣೆ ಮಾಡಬೇಕಾಗಿ ಪ್ರಸಂಗ ಬಂತು. ಅದಕ್ಕೆ ಎಲ್ಲ ನಮ್ಮ ಬಾಂಧವರು ನಮ್ಮ ಪ್ರೀತಿಯಿಂದ ಎಲ್ಲರೂ ಬಂದು ಈ ಮತದಾನಕ್ಕೆ ಪಟ್ಟು ಬಂದು ತಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ಮತದಾನ ಮಾಡಿದ್ದಕ್ಕಾಗಿ ಎಲ್ಲರಿಗೆ ನಮ್ಮ ಪರವಾಗಿ, ನಮ್ಮ ಕನ್ನಡ ಪರವಾಗಿ ತುಂಬ ತುಂಬ ಅವರಿಗೆ ಧನ್ಯವಾದಗಳು ಹೇಳ್ತಾ.